ಪರಿಸರಕ್ಕೆ ಹಸಿರು, ಅನ್ನಕ್ಕೆ ಮೊಸರು, ಸ್ವಪ್ನನೇ ನಾನು ಉಸಿರು, ಸ್ವಪ್ನನೇ ನಾನು ಉಸಿರು, ಸ್ವಪ್ನನೇ ನಾನು ಉಸಿರು.
ಇದು ಇದು ಆಕ್ಚುಲಿ
ಹೇಳ್ತೀನಿ ಕೇಳು.
ನೀನ್ ಎಷ್ಟು ಹೇಳಿದ್ರೆ ಅಷ್ಟೇ, ನೀ ಸುಮ್ನೆ ಇರೋಣ.
ನಾನು ಹೇಳ್ತೀನಿ ಕೇಳು.
ಹುಡುಗಿರ್ ಅಂದ್ರೆ ಸಾಕು ನವರಾಂದ್ರ ಎದ್ ನಿಂತ್ಕೊಂಡ್ಬಿಡ್ತದ ನಿನ್ಕ. ಹುಡುಗಿರ್ ಅಂದ್ರೆ ಸಾಕು ನವರಾಂದ್ರ ಎದ್ ನಿಂತ್ಕೊಂಡ್ಬಿಡ್ತದ ನಿನ್ಕ.
ಟೆನ್ ತೌಸಂಡ್ ಅಷ್ಟೇನಾ? ನೋಡಿ, ಹಿಂಗೆ ಹಾಕ್ತೀನಿ, ಹಂಗೆ ಇರಿ. ಹಲೋ.
ಹಾ ಅಭಿ.
ಬಂದಿದ್ಯಾ?
ನಿಜ, ನೀನ್ ತುಂಬಾ ಒಳ್ಳೆಯವನಪ್ಪ.
ಫ್ರೆಂಡ್ ನೋಡಿದ್ರೆ ಹುಡುಗ ನೋಡಿದ್ರೆ ಹುಡುಗಿ ತರನೇ ಇದ್ದಾಳೆ ಅವಳು.
ಅವಳೇ ಕಟ್ಕೊ ಹೋಗ್ಬಿಟ್ಟು ಹಂಗಾದ್ರೆ. ಎದೆಲಿ ಓಡಾಡಿ ಓಡಿ ಎದೆಲೆ ಅವಳೆ ಅವಳು.
ಗೋಳಿನ ಅವಳು ಎದ ಓಡಾಡಕ, ಗೋಳಿನ ಅವಳು ಎದ ಓಡಾಡಕ.
ಅವಳು ಬೆಳಗ್ಗೆ ಎದ್ರೆ ಮಗಕ್ಕ ಸ್ನೋ ಪೌಡರ್ ಹಚ್ಕೊಂತಾರಲ್ಲ ಗೊತ್ತಿಲ್ಲ, ಬಟ್ ನನ್ನ ಮೈಗೆಲ್ಲ ಹಚ್ಕೊಂಡ್ಬಿಟ್ಟವಳು. ಅವಳು ಬೆಳಗ್ಗೆ ಎದ್ರೆ ಮಗಕ್ಕ ಸ್ನೋ ಪೌಡರ್ ಹಚ್ಕೊಂತಾರಲ್ಲ ಗೊತ್ತಿಲ್ಲ, ಬಟ್ ನನ್ನ ಮೈಗೆಲ್ಲ ಹಚ್ಕೊಂಡ್ಬಿಟ್ಟವಳು. ಅವಳು ರಾಣಿ ಅಂದ್ರೆ ರಾಣಿ ತಾನೆ ರಾಜ ಬಿಟ್ಟ.
ನಿನ್ನ ರಾಜ ನಾನು, ನನ್ನ ರಾಣಿ ನೀನು.
Hello.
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 Hi Abhi.
Hi.
ಏನ್ ಮಾಡ್ತಿದೀಯ?
ಕುತ್ಕೊಂಡಿದ್ದೀನಿ, ನಿನ್ ಬಗ್ಗೆನೇ ನಿನ್ ಯೋಚನೆ ಮಾಡ್ಕೊಂಡು.
ನಿಜನಾ?
ನಿಜ, ಪ್ರಾಮಿಸ್.
ಅಭಿ.
ಯಾಕೆ?
ನನಗೆ ನೀನ್ ನೋಡ್ಬೇಕನ್ಸಿದೆ.
ನನ್ಗೂ ನೀನ್ ಎಲ್ಲಿ ಹೋದ್ರೇನು ನೀನೇ ಕಾಣಿಸ್ತೀಯ. ಮಳೆದಲ್ಲಿ ಮಳೆದಲ್ಲಿ ನಡ್ಕೊಂಡು ಹೋದ್ರೇನು ನೀನೇ ಅಲ್ಲಿದೀಯ ಅಂತ ಮಳೆದಲ್ಲಿ ನಡ್ಕೊಂಡು ಹೋಗ್ತಿದೀನಿ ನಾನು.
ಹೌದಾ?
ಹೌದು.
ಅಷ್ಟಿಷ್ಟ ಆಗ್ಬಿಟ್ಟಿದ್ದೀನಾ?
ತುಂಬಾ ತುಂಬಾ ಇಷ್ಟ ಆಗಿದ್ದೀರಾ ನೀವು.
ಓಕೆ, ನನಗೂ ಗೊತ್ತಿಲ್ಲಪ್ಪ, ನೈಟ್ ಎಲ್ಲನೂ ನಂಗೆ ನಿದ್ದೆನೇ ಬರುತ್ತಿಲ್ಲ ಗೊತ್ತಾ?
ಹಾ. ನಿನ್ಗೆ ಹಂಗಿದ್ರೆ ನನ್ಗೆ ಹೆಂಗಿರುತ್ತೆ ಹೇಳಿ.
ಹೌದು, ನನ್ಗೆ ಯಾಕೋ ಗೊತ್ತಿಲ್ಲ, ನನಗೆ ಇದಕ್ಕೂ ಮುಂಚೆ ತುಂಬ ಜನ ಪ್ರಪೋಸ್ ಮಾಡಿದ್ದಾರೆ, ಬಟ್ ನೀನೊಂಥರ ಸ್ಪೆಷಲ್ ನನಗೆ.
ಹೌದಾ? ಓ.
ಹೌದು.
ಓಕೆ.
ನನಗೆ ನಿಂದು ಡಿ ಪಿ ನೋಡಿದ್ನಲ್ವಾ ವಾಟ್ಸಪ್ಪಲ್ಲಿ, ಎಷ್ಟು ಹ್ಯಾಂಡ್ಸಮ್ ಆಗಿದೆಯಾ ಗೊತ್ತಾ?
ಹಾ. ಹಾ, ಹೌದು. ಓ, ಓಕೆ ಓಕೆ. ನನ್ಗೆ ನೀವು ನಿಮ್ ನೋಡಿದ ತಕ್ಷಣನೇ ಇಷ್ಟ ಆಗೋಯ್ತು ನನ್ಗೆ.
ಓಕೆ.
ಹಾ, ಮತ್ತೆ ಕನ್ಸಲ್ಲಿ ನೀವೇ ಯಾವ ಮೂವಿದಲ್ಲಿ ನೋಡಿದ್ರೇನು ಹೀರೋಯಿನ್ ಪಕ್ಕದಲ್ಲಿ ನೀವೇ ಇದ್ದೀರಾ ಅಂತ ಅನ್ಸುತ್ತೆ ನನಗೆ.
ಓ
ಏನ್ ಮಾಡೋದು?
ಓ, thank you Abhi.
ಮತ್ತೆ ನಮ್ ಫ್ರೆಂಡ್ಸ್ ಅಲ್ಲಿ ಇಲ್ಲಿ ಕರೆದ್ರೆ ನನ್ಗೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹೌದಾ?
ನಿನ್ ಬಗ್ಗೆನೇ ಆಲೋಚನೆ ಬರ್ತಿದೆ, ಏನ್ ಮಾಡೋದು ಏನೋ. ನಿಮ್ ಕಾಲ್ಗೋಸ್ಕರನೇ ನಾನು ವೆಯ್ಟ್ ಮಾಡ್ತಿದ್ದೀನಿ.
ಅಯ್ಯೋ, ಇಲ್ಲ ಅಭಿ, ರಾತ್ರಿ ನೀನು ಮಾಡಿದ್ದೆ ಅಲ್ವಾ?
ಆ,
ಸೊ ನಿಮ್ಮ ಸಾರಿ, ನಿಮ್ಮ ನಮ್ಮಪ್ಪ ನಮ್ಮಮ್ಮ ಇದ್ದರು, ಅದಕ್ಕೆ ತೆಗಿಯೋಕ್ಕಾಗಿಲ್ಲ ಅಭಿ.
ಓ ಓಕೆ.
ಸೊ ಆವತ್ತ ರೀಸನಿಂದ.
ನಾನು ನಿಮ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೀನಿ, ನೀವು ಯಾವಾಗ ಕಾಲ್ ಮಾಡ್ತೀರಾ ಅಂತ ನಾನು ಕಾದ್ಕೊಂಡಿದ್ದೀನಿ.
ಹೌದಾ?
ಹೌದು.
ಮಾವ ಏನು ಮಾಡ್ತಿದ್ದಾರೆ? ಹೌದು, ಸಾರಿ, ನಿಮ್ಮಪ್ಪ ಏನು ಮಾಡ್ತಿದ್ದಾರೆ?
ನಮ್ಮಪ್ಪ ಡ್ಯೂಟಿಗೆ ಹೋಗಿದ್ದಾರೆ.
ಓಕೆ. ಅತ್ತೆ?
ವಿ-
ಸಾರಿ, ನಿಮ್ಮಮ್ಮ?
ನಮ್ಮಮ್ಮ ಏ ಅತ್ತೆ ಅಂತ ಎಲ್ಲ ಕರಿತಿದ್ದೀರಾ?
ಹಾಂ. ಏ ಸಾರಿಪ್ಪ.
ಹಾ, ಇಷ್ಟ ಆಗಿದ್ದೀರಾ?
ಸಾರಿ. ಓ, ಕರಿಬಾರ್ದಾ?
ಕರೀರಿ, ನೀವು ಕರೀತೀರಿ, ಯಾರು ಕರೀತಾರೆ ಹೇಳಿ.
ಓಕೆ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡು, ಸಾರಿ.
ಏ ಹಂಗ್ ಹಂಗಂತೇನಿಲ್ಲ, ಅದ್ ನಿಮ್ಗೆ ಇಷ್ಟ ಬಂದಂಗ್ ಕರೀರಿ, ನಾನ್ ಬೇಡ ಅಂತೀನಾ?
ಅಭಿ ನಿಂಗೊಂದು ಅಭಿ ನಿಂಗೊಂದು ಹೇಳ್ಬೇಕು.
ನಾನು ವೆಯ್ಟಿಂಗ್ ಅಲ್ಲಿದ್ದೀನಿ ನೀವ್ ಹೇಳೋದ್ರಗೋಸ್ಕರ.
ಓ ಸಾರಿ, ಅದು ಅಲ್ಲ ಅಭಿ, ನಂಗೆ ಒಂಚೂರು ಭಯ ಆಗ್ತಿದೆ.
ಏನಕ್ಕೆ? ನಾನು ಇದೀನಲ್ವಾ?
ಯಾ ಯಾರೋ ಗೊತ್ತಿಲ್ಲ, ಯಾ ವಿಕ್ಕಿ ಅಂತ ಯಾರೋ ಪದೇ ಪದೇ ಕಾಲು ಮೆಸೇಜ್ ಮಾಡ್ತಿದ್ದಾರೆ.
ವಿಕ್ಕಿನಾ ವೆಂಕಿನಾ?
ವಿಕ್ಕಿ ವಿಕ್ಕಿ ಅಂತ ಹೇಳಿದ್ರು ಅಭಿ.
ಓ, ನನ್ಗ್ ಗೊತ್ತಾಯ್ತ್ ಬಿಡಿ.
ಯಾರು?
ನಮ್ಗ್ ಗೊತ್ತಾಯ್ತ್ ಬಿಡಿ.
ಓಕೆ.
ಏನ್ ಮಾಡ್ತಿದ್ದೀರಾ ಮೆಸೇಜು?
ಅಭಿ ಗೊತ್ತಿಲ್ಲ ನನಗೆ, ಪದೇ ಪದೇ ಹಾಯ್ ಅಂತ ಕಳಿಸ್ತಾರೆ, I like you ಆ ಥರ ಹಾರ್ಟ್ ಸಿಂಬಲ್ ಎಲ್ಲ ಕಳಿಸ್ತಾರೆ ಇದ್ದಾರೆ ಅಭಿ.
ಹೌದಾ? ಅಯ್ಯೋ, ಅವ್ರು ಸರಿ ಇಲ್ಲ ರೀ ಅವರು.
ಹೋ, ನಿಜನಾ? ಯಾರದು ನಿಂಗೆ ಗೊತ್ತಾ?
ಅವ್ರು ನಿಜ ಸರಿ ಇಲ್ಲ ಅವರು.
ಹಾಂ, ಹೌದಾ?
ಹ್ಮ್. ಮತ್ತೆ ನೀವೇನಾದ್ರು ಮ- ಮತ್ತೆ ಮೆಸೇಜ್ ರಿಪ್ಲೈ ಏನಾದ್ರು ಕೊಡೋಕ್ ಹೋಗ್ಬಿಡೀರಾ, ಅವ್ರು ಸರಿ ಇಲ್ಲ ನಿಜ ಅವರು.
ಏ ಇಲ್ಲ ಇಲ್ಲ ಅಭಿ, ಆ ಥರ ಇದ್ದಿದ್ರೆ ನಿನಗೇನೆ ಕೇಳ್ತಿದ್ದೆ ನಾನು. ಸೊ ಅವ್ರು ಯಾರೋ ಮಾಡ್ತಿದ್ದಾರೆ ಪದೇ ಪದೇ.
ಹಾ, ಓಕೆ.
ಜಸ್ಟ್ ಈಗ ಕೂಡ ನಿನಗೆ ಮಾಡೋಕ್ಕೂ ಮುಂಚೆ ಒಂದು ಕಾಲ್ ಬಂದಿತ್ತು, ನೋಡಿದ್ರೆ ಅವರೇ ಆಗಿದ್ದರು.
ಹೌದಾ?
ಹೌದು.
ಓ, ಅವರು ನಿಜ ಹೇಳ್ತೀನಿ, ಅವ್ರು ನಿಜ ಹೇಳ್ತೀನಿ, ಅವ್ರು ಸರಿಯೇ ಇಲ್ಲ.
ಹೌದಾ?
ಹಾ.
ಸರಿ ಅಭಿ, ನನಗೆ ಮತ್ತೆ ಇನ್ನೊಂದು ಹೆಲ್ಪ್ ಮಾಡ್ತೀಯಾ?
ಏನು ಏನ್ ಬೇಕಾಗಿತ್ತು?
ಅಭಿ, ಅಮ್ಮಗೆ ಸೊ ಮೆಡಿಷನ್ ಬೇಕಾಗಿತ್ತು ಹಾಸ್ಪಿಟ್ಲಿಗೆ ಹೋಗಿ.
ಎಷ್ಟ್ ಬೇಕು? ನಾನಿದ್ದೀನಲ್ವಾ, ನಾನ್ ಕೇಳಕ್ಕಾಗಲ್ವಾ? ನೀವು ಇಷ್ಟೊಂದ್ ಲೇಟ್ ಯಾಕೆ ಮಾಡ್ತೀರಾ ನೀವು?
ಸಾರಿ ಅಭಿ, ಈ ಥರ ಕೇಳ್ತೀನಂತ ಏನು ಬೇಜಾರು ಬೀಳಬೇಡ.
ನನ್ಗೇನು ಬೇಜಾರಿಲ್ಲ, ನಿಮ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂದ್ಮೇಲೆ ನೀವ್ ಏನ್ ಕೇಳಿದ್ರೆ ನಾನು ಇಲ್ಲ ಅನ್ನಕ್ಕಾಗುತ್ತಾ?
ಈಗ ಟೆನ್ ತೌಸಂಡ್ ಬೇಕಾಗಿತ್ತು.
ಟೆನ್ ತೌಸಂಡ್ ಅಷ್ಟೇನಾ? ನೋಡಿ, ಹಿಂಗೆ ಹಾಕ್ತೀನಿ, ಹಂಗೆ ಇರಿ.
ಆ ಹಾಂ.
ಹಲೋ, ಬಂದಿದ್ಯಾ?
ಹಾಂ ಅಭಿ. ಹಾಂ, ನಿಜ ನೀನು ತುಂಬ ಒಳ್ಳೆಯವನಪ್ಪ. ಹೌದು ಅಭಿ, ಬಂದಿದೆ.
ನೀವು
Thank you so much, thank you so much.
ನೀವು ಟೆನ್ ತೌಸಂಡ್ ಅಲ್ಲ, ನೀವು ಇವಾಗ Ten thousand ಅಷ್ಟೇ ಅಲ್ಲ, ನೀವು ಕಾಲ್ಗೋಸ್ಕರ ನಾನು ವೆಯ್ಟ್ ಮಾಡ್ತಿದ್ದೀನಲ್ಲ.
ಹೌದು, thank you. ನನಗೆ ನಿಜ ನಾನು ಕೇಳೋಕೆ ಒಂಥರ ಮುಜುಗರ ಆಗ್ತಿತ್ತು, ಬಟ್ ತುಂಬಾ ಖುಷಿ ಆಯಿತು. ಎಷ್ಟು ಒಳ್ಳೆಯವರಪ್ಪ ನೀವು.
ಹಂಗ್ ಹಂಗಂತೇನಿಲ್ಲ, ನೀವು ಅವ್ರಿಗೆ ಮಾತ್ರ ಮೆಸೇಜ್ ಮಾಡ್ಬೇಡಿ, ಇವಾಗ ಹೇಳ್ತಿದ್ದೀನಿ ನಾನು.
ಯಾರಿಗೆ?
ಅವು ವೆಂಕಿನ ಮಂಕಿನ ಅಂತ ಇದ್ರಲ್ಲ ಅವ್ರಿಗೆ, ವಿಕ್ಕಿ ಅವ್ರಿಗೆ ಮಾತ್ರ ಮೆಸೇಜ್ ಮಾಡ್ಬಿಡಿ.
ಓ, ಇವತ್ತಕ್ಕೆ ಮುಂಚೆ ಹೇಳಿದ್ನಲ್ಲ ವಿಕ್ಕಿ ವಿಕ್ಕಿ ಹಾಂ, ವಿಕ್ಕಿ ಅಂತ ಅಭಿ. ಓಕೆ, ಅವ್ರ ಹತ್ರ ಹೇಳಿದ್ ನಾನು ಮಾಡಲ್ಲ ಬಿಡು, ನನಗೆ ನೀನೇ ಬೇಕು, ಇನ್ಯಾರೂ ಬೇಡ, ಓಕೆನಾ?
ನನಗೂ ಅಷ್ಟೇ, ನೀನ್ ಬಿಟ್ರೆ ಇನ್ಯಾರು ಇಲ್ಲ ನನಗೆ ಮತ್ತೆ.
ಒಂದು ಹೇಳಬೇಕು ನಿಂಗೆ, ರಾತ್ರಿ ಇನ್ನು ಕನಸಲ್ಲೆಲ್ಲ ನೀನೇ ಇದ್ದೆ. ಮನೆಯಲ್ಲಿ ಏನಾದರೂ ಮೂವಿ ನೋಡ್ತಿದ್ರು, ಗೋಡೆಗಳ ಮೇಲೆ ಬೊಂಬೆಗಳು ನೋಡಿ ನೀನೇ ಕಾಣಿಸ್ತಿದ್ದೆ ಗೊತ್ತಾ ನನಗೆ.
ನನ್ ಸೇಮ್ ಸೇಮ್ ನೀನ್ ಹೇಳೋದ್ರಗಿನ ನನ್ಗೆ ಎರಡರಷ್ಟ ಆಗಿದೆ.
ಎಷ್ಟು ಚೆನ್ನಾಗಿದ್ಯಾ ನೀನು ಗೊತ್ತಾ
ನಾನ್ ನಾನೇನ್ ಮಾಡೋದ್ ಹೇಳಿ?
ಅಭಿ?
ಹಾ,
ಅದಕ್ಕೆ ಬೇಗ ಮೀಟ್ ಮಾಡಬೇಕು ಅಭಿ ನಾವು.
ಮೀಟ್ ಬರ್ರಿ, ಅದ್ರಿಗೇನಂತೆ, ನಾಳೆನೆ ಮೀಟ್ ಮಾಡೋಣ.
ಅಭಿ, ಇನ್ನೊಂದಿಲ್ಲ. ಸೊ ಮತ್ತು ಅವರು ವಿಕ್ಕಿ ಅಂತ ಹೇಳಿದ್ರಲ್ಲ, ಯಾರೋ ಹನ್ನೊಂದು ಪರ್ಸನ್ಸ್ ನನಗೆ ಗೊತ್ತಿಲ್ಲ.
ಏನಿ? ಹೌದು,
ನಮ್ಮ ಆಫೀಸ್ ಹತ್ರ ಎಲ್ಲ ಬಂದು ನೋಡ್ತಿದ್ರು ಅಭಿ, ಮುಂದೆ ಮುಂದೆನೇ ಮಾತಾಡ್ತಿದ್ರು ಮಾತಾಡ್ತಿದ್ರು ಓಡಾಡ್ತಿದ್ರು ಗೊತ್ತಾ?
ನನಗ್ ಗೊತ್ತು ಬಿಡಿ ಅವರು ಏನ್ ಮಾಡ್ತಿದಾರ ಅಂತ.
ಓಕೆ,
ಅವ್ರಿಗೆ ಅವ್ರ ಅವ್ನ ಕಣ್ಣೆತ್ ಕೂಡ ನೋಡ್ಬಾರ್ದು ನೀವ್ ಇನ್ಮೇಲೆ, ಅವ್ರ ಮೆಸೇಜ್ ಮಾಡ್ಬಾರ್ದು, ಇವಾಗ ಹೇಳ್ತಿದ್ದೀನಿ.
ಹೌದಾ? ಸ್ವಲ್ಪ ಹ್ಯಾಂಡ್ಸಮ್ ಆಗಿದ್ದಾರೆ ಅಭಿ ಅವರು.
ಅವ್ರು ಇರ್ತಾರೆ, ಅವ್ರು ನೋಡ್ತಿದೀರ ನೀವು.
ಹೌದಾ? ಇಲ್ಲ, ಆ ಥರ ಹ್ಯಾಂಡ್ಸಮ್ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಬಟ್ ನಿಂತ ನಿನಗಿಂತ ಇಲ್ಲ ಬಿಡು.
ಹ್ಯಾನ್ಸಮ್ ಅಂದ್ರೆ ನನ್ಗ್ ನಗು ಬರ್ತಿದೆ. ಹ್ಯಾನ್ಸಮ್ ಅಂದ್ರೆ ಸುಮ್ನೆ ಇರ್ತೀರಾ?
ಓಕೆ, ಇಲ್ಲ, ನನ್ನ ಕಣ್ಣಿಗೆ ನಿಂಗಿಂತ ಯಾರು ಹೀರೋ ಥರ ಕಾಣಿಸಲ್ಲ ಗೊತ್ತಾ?
ಹೌದಾ?
ಹೌದು.
ನಾನ್ ಯಾವತ್ತಿದ್ರು ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲ ಹೀರೋ ಕಿಂಗ್ ಅಂತಾನೆ ಕರೀತಾರೆ ನನ್ನ.
ಓಕೆ ಓಕೆ ಅಭಿ, ನಾನು ಮಾಡ್ಲಾ? ನನಗೆ ಆಫೀಸಲ್ಲಿ ವರ್ಕಿದೆ. ಆ ಸರ್, ಬರ್ತಿದ್ದೀನಿ ಅಭಿ, ನನಗೆ ಕಾಲ್ಸ್ ಬರ್ತಿದೆ ಆಫೀಸ್ ಕಡೆಯಿಂದ, ಬನ್ನಿ ಅಂತ ಹೇಳ್ತಿದ್ರೆ ಒಳಗಡೆ ಹೋಗ್ಲಾ?
ಸರಿ, ಯಾವಾಗ ಕಾಲ್ ಮಾಡ್ತೀರಾ?
ಆ ಅಭಿ, ಆದಷ್ಟು ಬೇಗ ಮೀಟ್ ಮಾಡ್ತೀನಿ, ಓಕೆನಾ ನಿನಗೆ? ನನಗೆ ಅವರಿಗೆ ಸ್ವಲ್ಪ ಹೇಳು, ಅವ್ರು ಯಾರು ವಿಕ್ಕಿ ಅಂತ ತುಂಬ ಟಾರ್ಚರ್ ಆಗಿಬಿಟ್ಟಿದೆ ನನಗೆ.
ಓಕೆ ಓಕೆ. ಬ್ಲ್ಯಾಕ್ ಮಾಡಾಕಿ, ಬ್ಲ್ಯಾಕ್ ಮಾಡಾಕಿ, ಯಾಕೆ ತಲೆ ಕೆಡ್ಸ್ಕೊಂತೀರಾ?
ಹಾಂ, ನಂದು ಬ್ಲಾಕ್ ಮಾಡಲಾ? ಬ್ಲಾಕ್ ಮಾಡಿದ್ರು ಪದೇ ಬೇರೆ ಬೇರೆ ನಂಬರ್ಸಿಂದ ಬರ್ತಿದೆ ಅಭಿ.
ಹೌದಾ, ಹಂಗೆಲ್ಲ ಮಾಡ್ತಿದಾರಾ?
ಹೌದು, ಸ್ವಲ್ಪ ಕೇರ್ ತಗೋ, ಓಕೆನಾ?
ಸರಿ, ನಾನು ಅವ್ರ ಮೀಟ್ ಆಗ್ತೀನಿ ಇರಿ.
ಸರಿ ಅಭಿ, ವೇಟ್ ಮಾಡ್ತಿರ್ತೀನಿ, ನನಗೆ ಹೇಳಿ ಎಂಥದ್ದು. ಓಕೆ
ಅವ್ರದ್ದು ನಮ್ ಅವ್ರ ನಂಬರ್ ಹಂಗ್ ಸೆಂಡ್ ಮಾಡಿರಿ ನನಗೆ, ಓಕೆನಾ?
ಓಕೆ, ಸರಿ ಆಯಿತು ಅಭಿ.
ಅವರ ಬೇರೆ ಅವರ ಅಂತ ನಾನು ಒಂದ್ ಸ್ವಲ್ಪ ಇದ್ ಮಾಡ್ತೀನಿ.
ಸರಿ, ಹಾಂ, ಬರ್ತಿದ್ದೀನಿ ಸರ್. ಅಭಿ, ಕಾಲ್ ಕರೀತಿದ್ದಾರೆ ಸರ್ ನನಗೆ, ಓಕೆನಾ? ಮತ್ತೆ ಮಾಡಲಾ ನಾನು?
ಹಾ ಓಕೆ, ಹಾ okay okay.
Miss you, love you.
Miss you too, bye.
Okay, bye.
A few moments later.
ಬಾಪ ಬಾ,
ಬಂದ ಬಂದ.
ನಿನಗೆ ಕರ್ಕೊಂಡಿದೀನಿ ಬಾ ಬಾ ಕುತ್ಕೋ ಹೇಳ್ತೀನಿ.
ಏನಾಯ್ತು?
ಹುಡುಗಿರ್ ಅಂದ್ರೆ ಸಾಕು ನವರಾಂಧ್ರಗಳು ಎದ್ ನಿಂತ್ಕೊಂಡ್ಬಿಡ್ತದ ನಿನ್ಕ. ಹುಡುಗಿರ್ ಅಂದ್ರೆ ಸಾಕು ನವರಾಂಧ್ರಗಳು ಎದ್ ನಿಂತ್ಕೊಂಡ್ಬಿಡ್ತದ ನಿನ್ಕ.
ಯಾಕೆ ಹಂಗಂತೀಯ?
ಹಾ, ಅನ್ನ ತಿನ್ನೋ ಬಾಯಲ್ಲಿ ಪಿಜ್ಜಾ ಬರ್ಗರ್ಗಳು ತಿನ್ನೋ ಕೆಲ್ಸಗಳು ಮಾಡಿದ್ಯಾ.
ಯಾಕ ಏನಾಯ್ತು?
ಅನ್ನ ತಿನ್ನೋ ಬಾಯಲ್ಲಿ ಪಿಜ್ಜಾ ಬರ್ಗರ್ಗಳು ತಿನ್ನೋ ಕೆಲ್ಸಗಳು ಮಾಡಿದ್ಯಾ ನೀನು.
ಏನೋ ಮಾಡ್ದೆ ಅಭಿ ಅಂತ ಅದೇನ್ ಹಂಗ ಮಾತಾಡ್ತೀಯ?
ಹಾ, ಎಲ್ಲ ಗೊತ್ತಿಲ್ಲ ಏನ್ ನಿನ್ಗೆ?
ಯಾಕ ಏನಾಯ್ತು? ಇಲ್ಲ, ಗೊತ್ತೇ ಗೊತ್ತಾಗ್ತಿಲ್ಲ.
ಹಾ, ಏನ್ ಮಾಡಿದ್ಯಾ ಎಲ್ಲ ಗೊತ್ತಾಯ್ತು ನನಗೆ.
ಏನ್ ಏನ್ ಹೇಳ?
ಹಾ, ಯಾರಿಗ್ ಮೆಸೇಜ್ ಮಾಡಿದೀಯಾ, ಎಲ್ಗೋಗಿದೀಯಾ, ಎಲ್ಲೆಲ್ಲಿ ಓಡಾಡಿದೀಯಾ?
ಓ, ಮೆಸೇಜಾ?
ಹಾ,
ಅಭಿ, ನನ್ ಕಾಸು ಸ್ವಲ್ಪ ಕಾಸು ಅಂತ ಅರ್ಜೆಂಟ್ ಇತ್ತು, ನಮ್ಮ ಫ್ರೆಂಡಿಗೆ ಮಾಡಿದೆ, ಒಂದ್ ಎರಡ್ ಸಾವಿರ ಕಾಸು ಕಳ್ಸು ಅಂತ, ಒಂದ್ ಎರಡ್ ಸಾವಿರ ಕಾಸು ಕಳ್ಸು ಅಂತ.
ಏನೋ ಏನೋ ನೀನ್ ಸುಮ್ನೆ ಕಾಮಿಡಿ ಮಾಡ್ಬೇಡ ನನಗೆ.
ಅದೇ ಮಾಡಿದ್ ನಾನು. ಇನ್ನೇನು ಮೆಸೇಜ್ ಮೆಸೇಜ್ ಮಾಡೋಣ, ಅವ್ರಿಗೆ ಮೆಸೇಜ್ ಮಾಡಿದ್ದೆ, ನನ್ನ ಫ್ರೆಂಡ್ ಮಾಡಿದ್ದೆ.
ಆ ನನ್ನೆ ಸಪೋರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಕೈಯಲ್ಲಿ ಸಪೋಟ ಇಕ್ಬಿಟ್ಟು ಬಾಯಲ್ಲಿ ಸಪೋಟ ತಿನ್ಸ್ಬಿಟ್ಟು ಹೋಗಿದ್ಯಾ ನೀನು? ಸಪೋಟ ಇಕ್ಬಿಟ್ಟು ಬಾಯಲ್ಲಿ ಸಪೋಟ ತಿನ್ಸ್ಬಿಟ್ಟು ಹೋಗಿದ್ಯಾ ನೀನು? ಆ
ಏನ ಏನ್ ಮಾತಾಡ್ತಿದ್ದೀನಿ ನೀನು? ಸಪೋರ್ಟ್ ಅಂತೀಯ, ಸಪೋರ್ಟ್ ಯಾವ ವಿಚಾರದಲ್ಲಿ
ಯಾವ ವಿಚಾರದಲ್ಲಿ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಯಾರ್ ಯಾವ ವಿಚಾರದಲ್ಲಿ ಹೇಳಿದ್ ನೀನು?
ಸಪೋರ್ಟ್ ಮಾಡ್ತೀನ ಅಂತನಾ?
ಹಾ,
ಹ್ಞೂ, ನೀನ್ ಕ್ರಿಕೆಟ್ ಆಡ್ತಾ ಇದ್ರೆ ನಾನು ಸಪೋರ್ಟ್ ಮಾಡ್ತೀನೋ, ನೀಗ ನೀನ್ ಬ್ಯಾಟಿಂಗ್ ನಾನು ಬೌಲಿಂಗ್ ಆಗ್ತೀನಿ ಅಂದೆ, ನೀನ್ ಬ್ಯಾಟಿಂಗ್ ನಾನು ಬೌಲಿಂಗ್ ಆಗ್ತೀನಿ ಅಂದೆ.
ಬರೀ ಇಂಥದೆಯಾ?
ಅದ್ರಲ್ಲ ಒಂದು ಕಂಪ್ನಿ ಕಾಲ್ದು.
ಇನ್ಯಾವ್ದ್ರಲ್ಲೇ? ಕಂಪನಿ ಕಾಲ?
ಆ
ಓ, ಇಂಟರ್ವ್ಯೂಗೆ ಹೋಗೋ ಕಾಲ ಹೇಳ್ತಿದ್ಯಾ? ಓ, ಇಂಟರ್ವ್ಯೂಗೆ ಹೋಗೋ ಕಾಲ ಹೇಳ್ತಿದ್ಯಾ?
ಹಾ, ಇಂಟ್ರೂ ಕಾ ಇಂಟ್ರೂ ನೀನ್ ಹೋಗ್ತೀಯ ಸರಿ, ಇಂಟ್ರೂದಲ್ಲಿ ಒಬ್ಬ ಹುಡುಗಿ ಕಾಲ್ ಮಾಡಿದ್ಲಲ್ಲ,
ಹೋಗ್ತೀನಿ ಇಂಟರ್ವ್ಯೂಕ, ಕಾಲ್ ಮಾಡ್ತಿತ್ತು. ಹಾ, ಇಂಟರ್ವ್ಯೂ ಇಂಟರ್ವ್ಯೂ ನಾನು ನನಗೆ ಹುಡುಗಿರ ಬಗ್ಗೆ ನನ್ನ ಅಷ್ಟು ಗೊತ್ತಿಲ್ಲ ಅಭಿ, ನನ್ಗೆ ಹೇಳಕ್
ಗ್ಯಾಪ್ಸ್ಕೋ.
No comments, no comments.
ಹೋಗ್ಬೇಡ ಅವೆಲ್ಲ.
ಸುಮ್ಮನೆ ತಮಾಷೆ ಮಾಡ್ಬೇಡಣ.
ನನ್ನ ಬಾಧೆಲಿ ನಾನು ಇದ್ದೀನಿ.
ಮೊನ್ನೆ ಒಬ್ಬ ಹುಡುಗಿ ಹುಡುಗಿ ಒಬ್ಬ ಹುಡುಗಿ ಕಾಲ್ ಮಾಡಿದ್ಲ ಅಂತ ಹೇಳಿದ್ನ ಇಲ್ಲ ನಿನ್ಗೆ?
ಹಾಂ, ಕಾಲ್ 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 ಕಾಲ್. ಓ, ಮೊನ್ನೆ ಯಾರೋ ಲೋನ್ ಕೊಡ್ತೀನಿ ಅಂತ ಹುಡುಗಿ ಕಾಲ್ ಮಾಡಿದ್ಲಲ್ಲ.
ಆ
ಓ, ಮೊನ್ನೆ ಯಾರೋ ಲೋನ್ ಕೊಡ್ತೀನಿ ಅಂತ ಹುಡುಗಿ ಕಾಲ್ ಮಾಡಿದ್ಲಲ್ಲ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅವಳ ಬಗ್ಗೆ ಮಾತಾಡ್ತಿದ್ಯಾ?
ಆ ಹುಡುಗಿಗೆ ನೀನ್ ಏನೇನ್ ಮಾಡಿದೀಯಾ, ಎಲ್ಲೆಲ್ಲಿ ಹೋಗಿದೀಯಾ, ಹುಡುಗಿ ನೋಡಕ್ ಹೋಗಿರೋದು ಎಲ್ಲ ಗೊತ್ತೈತೆ ನನ್ಗೆ.
ಹಾ,
ಆ
ಗೊತ್ತಾಯ್ತು. ಹೆಂಗ್ ಗೊತ್ತಾಯ್ತು ಅಭಿ?
ಹೆಂಗ್ ಗೊತ್ತಾಯ್ತು?
ಏ, ನಾನೇನು ಮಾಡಿಲ್ಲ ಅಭಿ, ನನಗೆ ಅದು ನಾನು ಹುಡುಗಿನ ಗೊತ್ತೇ ಗೊತ್ತಿಲ್ಲ.
ನಿನ್ ಫೋ ನಿನ್ ಫೋನಲ್ಲಿ ನೋಡು, ಗೊತ್ತಾಗ್ಬಿಡುತ್ತೆ. ನೀನ್ ಸುಮ್ನೆ ಕರೆಕ್ಟಾಗಿ ನಿಜ ಒಪ್ಕೊಂಡ್ರೆ ಸರಿ, ಇಲ್ಲ ನಿಜ ಒಪ್ಕೊಂಡ್ರೆ ಸರಿ.
ಹಾ, ನಾನು ಹೋಗಿಲ್ಲ ಅಭಿ.
ಸರಿ, ನಿನ್ ಫೋನ್ ಕೊಡು. ನಿನ್ ಫೋನ್ ತೋರ್ಸ, ಗೊತ್ತಾಗ್ಬಿಡುತ್ತೆ ನನಗೆ.
ಏನ್ ಫೋನು?
ತೋರ್ಸ್.
ಏನ್ ಫೋನು?
ಇವಾಗ ನನ್ ತಮ್ಮನ್ ಮೇಲೆ ರೆಸ್ಪೆಕ್ಟ್ ಇದ್ರೆ ತೋರ್ಸಪ್ಪ ನೀನು.
ನನ್ನ ಫೋನಾ? ಹಂಗಪ್ಪ ಫೋನ್ ತೋರಿಸಿದ್ದೀನಿ, ಹಂಗಪ್ಪ ಫೋನ್ ತೋರಿಸಿದ್ದೀನಿ.
ನೀನು ಓಪನ್ ಮಾಡು, ಲಾಕ್ ಓಪನ್ ಮಾಡಿ ತೋರ್ಸು, ಹೇಳ್ತೀನಿ.
ಲಾಕೆಲ್ಲ ಏನಕ್ಕೆ ಓಪನ್ ಮಾಡ್ಬೇಕು?
ಮತ್ತೆ ನಿಜ ಒಪ್ಕೋ ನೀನು. ಆ ಹುಡ್ಗಿ ನೋಡಕ್ ಹೋಗಿದ್ಯಾ, ಹುಡುಗಿ ಮೆಸೇಜ್ ಮಾಡಿದ್ಯಾ ನೀನು?
ಯಾ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ಯಾ
ನಿಜ ಒಪ್ಕೊಂಡ್ರೆ ಸರಿ. ನಾನು ಹಾ ಏನು
ಅಭಿ? ಇಷ್ಟೆಲ್ಲ ಹೇಳ್ತಾ ಇದೀಯಾ, ನಿಂಗೆ ಒಂದು ನಿಜ ಹೇಳ್ತೀನಿ, ಅವಳಿಗೆ ಮುಡ್ತೋಗಬಿ, ಅವಳಿಗೆ ಮುಡ್ತೋಗಬಿ.
ಒಳ್ಳೇದಾಗ್ತದ ನಿನಗೆ, ದೇವ್ರು ನಿನ್ಗೆ ಒಳ್ಳೇದ್.
ಯಾಕೆ ಮಾಡ್ತೋಗ್ಬೇಕು?
ನಾನು ಹೇಳ್ತಾ ಇದ್ದೀನಿ ಮುಡ್ತೋಗಬಿ.
ಮತ್ತೆ ಯಾರಿಗೂ ಮೆಸೇಜ್ ಮಾಡಿಲ್ಲ ಅಂತ ಹೇಳ್ತಿದೀಯಲ್ಲ ನೀನು.
ನಿಂಗೆ ಇಷ್ಟೆಲ್ಲ ಗೊತ್ತಾಗ್ಬಿಟ್ಟೈತಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅವಳಿಗೆ ಮುಡ್ತೋಗು
ನಾ ಮರ್ತೋಗಕ್ಕಾಗಲ್ಲ, ಆ ಹುಡ್ಗಿ ನನ್ನ ಪ್ರೀತಿ ಮಾಡ್ತಿದ್ದಾಳೆ.
ಅಭಿ. ಅದು ಕನ್ಸದು, ನಿನ್ ನೀನ್ ಲವ್ ಮಾಡ್ತಿದ್ದ, ಲವ್ ಮಾಡ್ತಾವಳ ಅನ್ನೋದು ಕನ್ಸದು.
ಕನ್ಸಲ್ಲ, ಅದ್ ನಿಜ, ಅದು ನನ್ ಪ್ರೀತಿ ಮಾಡ್ತಿದ್ದಾಳೆ.
ಮುಡ್ತೋಗವಳನ್ನ ನಿಜ ಅಲ್ಲ, ಅವಳು ನಿಜ, ನನ್ನ ಪ್ರೀತಿ ಮಾಡ್ತಿರೋದು ನಿಜ.
ಹಾ
ಅವಳು ನಿಜ, ನನ್ನ ಪ್ರೀತಿ ಮಾಡ್ತಿರೋದು ನಿಜ.
ಹಾ
ನೀನ್ ಮಾಡ್ತಾ
ನಿನ್ ಹೆಂಗ್ ಪ್ರೀತಿ ಮಾಡ್ತಾಳೆ ಹೇಳು? ನನ್ ಮಾಡ್ತಾ ಇರೋದ್ ನಿಜ ಹುಡುಗಿ, ನನ್ ಮಾಡ್ತಾ ಇರೋದ್ ನಿಜ ಹುಡುಗಿ.
ನೀನ್ ಟೆನ್ಷನ್ ಬಿದ್ರು, ನೀನ್ ಎಷ್ಟೇ ಹೊಡ್ಕೊಂಡ್ರು ಅದ್ ನಿಜಾನೇ. ಯಾಕಂದ್ರೆ ನನ್ ಮಾಡ್ತಿರೋದು
ನಾನ್ ಸುಮ್ನೆ ಬಿ ಪಿ ರೈಸ್ ಮಾಡ್ಬೇಡ, ಅವಳು ನನ್ನವಳು.
ಅವಳು ನನ್ ಪ್ರೀತಿ ಮಾಡ್ತಾವಳೆ. ನನ್ ಫೋನ್ ಮಾಡಿದ್ಲು, ಮಾತಾಡ್ದೆ.
ನಿನಗಿನ್ನೂ ಗೊತ್ತಿಲ್ಲ ನಿನಗೆ, ನಾನು ಎಲ್ಲೆಲ್ಲಿ ಹೋದ್ರೇನು, ಯಾವ ಮೂವಿ ನೋಡಿದ್ರೇನು, ಆ ಮಳೆಯಲ್ಲಿ ಹೋದ್ರೇನು, ನಮ್ಮ ಫ್ರೆಂಡ್ ನೋಡಿದ್ರೇನೋ, ಹುಡ್ಗನ್ ನೋಡಿದ್ರೆ ಹುಡುಗಿ ತರನೇ ಇದ್ದಾಳೆ ಅವಳು.
ಅವನೇ ಕಟ್ಕೊ ಹೋಗ್ಬಿಟ್ಟು ಹಂಗಾದ್ರೆ,
ಫ್ರೆಂಡ್ ನೋಡಿದ್ರೇನೋ, ಹುಡ್ಗನ್ ನೋಡಿದ್ರೆ ಹುಡುಗಿ ತರನೇ ಇದ್ದಾಳೆ ಅವಳು.
ಅವನೇ ಕಟ್ಕೊ ಹೋಗ್ಬಿಟ್ಟು ಹಂಗಾದ್ರೆ.
ಅವಳೇನ್ ಕಟ್ಕೊಳಕ್ ಆಗುತ್ತೆ?
ಯಾರು ಕಾಣಿಸ್ತಾರ?
ನೀನ್ ಸುಮ್ಮನೆ ಕಾಮಿಡಿ ಮಾಡ್ಬೇಡ ನನಗೆ. ಅವಳಿಗೆ ಎಷ್ಟು ಪ್ರೀತಿಯಿಂದ ಪ್ರೀತಿ ಮಾಡ್ತಿದೀನಿ ಅಂದ್ರೆ ಅರ್ಥ ಮಾಡ್ಕೋ.
ನನಗ್ ನಿನಗೆ ಗೊತ್ತಿಲ್ಲ ಅಭಿ, ಅವಳ ಹೆಸರು ಸ್ವಪ್ನ. ಪರಿಸರಕ್ಕೆ ಹಸಿರು, ಅನ್ನಕ್ಕೆ ಮೊಸರು. ಸ್ವಪ್ನನೇ ನಾನು, ಸ್ವಪ್ನನೇ ನಾನು, ಸ್ವಪ್ನನೇ ನಾನು.
ಇದು ಇದು ಆಕ್ಚುಲಿ
ಸ್ವಪ್ನನೇ ನೀನ್ ಉಸಿರು, ಬೇರೆ ಸ್ವಪ್ನ ಕರ್ಕೊಂಡ್ ಹೋಗ್ ನೀನು. ನಮ್ ಸ್ವಪ್ನ ನನ್ಗೆ ಬಿಟ್ಬಿಡು ಅಷ್ಟೇ ನೀನು.
ನಾನು ಸ್ವಪ್ನದಲ್ಲಿ ಕೂಡ ಸ್ವಪ್ನನೇ ಬರ್ತಾವಳ ಅಭಿ, ನಾನು ಸ್ವಪ್ನದಲ್ಲಿ ಕೂಡ ಸ್ವಪ್ನನೇ ಬರ್ತಾವಳ ಅಭಿ.
ಆಯ್ತು, ಆಮೇಲೆ?
ಆಯ್ತು, ನನ್ ನಮ್ ಹುಡುಗಿ ಬಗ್ಗೆ ನೀನ್ ಮಾತಾಡ್ಕೊಡ್ದು ಇನ್ಮೇಲೆ. ನನ್ಗೆ ನನ್ಗೆ ಇಷ್ಟ ಆಗಲ್ಲ.
ಯಾರು ಹುಡುಗಿ ಹೇಳ್ತಿದ್ಯಾ? ನನಗೆ ಹೇಳ್ತಿರೋದು ಅವಳು ನನ್ನ ನನ್ನ ಪರ್ಸನಲ್, ನನ್ನ ವೈಯಕ್ತಿಕ, ನನ್ನ ಸ್ವಂತ ಆಗ್ಬಿಟ್ಟವಳೆ.
ಯಾರೋ
ಯಾಕಂದ್ರೆ ಅವ್ ನಿನ್ ಗೊತ್ತಾ ಗೊತ್ತಿಲ್ವಾ, ನಮ್ಮ ಅಪ್ಪ ಅಮ್ಮನ್ನ ಅತ್ತೆ ಮಾವ ಅಂತವಳು ಅವಾಗೆ ಅವಳು. ನಮ್ಮ ಅಪ್ಪ ಅಮ್ಮನ್ನ ಅತ್ತೆ ಮಾವ ಅಂತವಳು ಅವಾಗೆ ಅವಳು.
ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿನ್ನ ಅತ್ತೆ ಮಾವ ನೀನ್ ಇವತ್ತು ಅಂದಿರ್ಬೋದು, ನಾನು ಫೋನ್ ಮಾಡ್ದಾಗೆ ಅಂದವಳೆ ಅತ್ತೆ ಮಾವ.
ಹಾ, ಫೋನ್ ಮಾಡ್ದಾಗ ಏನಕ್ಕಂದ್ಲು?
ಪದೇ ಪದೇ ನಿಮ್ಮ ಮಾವ ಎಲ್ಲೋದ, ನಿಮ್ಮ ಅತ್ತೆ ಎಲ್ಲೋ ಏನ್ ಮಾಡ್ತಿದ್ದಾಳೆ,
ನಿಮ್ಮ ಅತ್ತೆ ನಿಮ್ಮ ಮಾವ ಅಂತ ನಿಮ್ ನಿಮ್ಮ ರಿಲೇಟಿವ್ಸ್ ಕೇಳಿರೋದದು.
ರಿಲೇ
ನಿಮ್ಮ ಅತ್ತೆ ನಿಮ್ಮ ಮಾವ ಅಂತ ನಿಮ್ ನಿಮ್ಮ ರಿಲೇಟಿವ್ಸ್ ಕೇಳಿರೋದದು.
ರಿಲೇ ಅತ್ತೆ ಎಲ್ಲೋದ್ಲು, ನಮ್ಮ ಮಾವ ಎಲ್ಲೋದ್ಲು ಅಂತ ಎಲ್ಲ ಕೇಳ್ ಹೆಂಗ್ ಗೊತ್ತಿರ್ತದ ಅಂದ್ರೆ ಸುಮ್ನೆ ಕೇಳ್ತಾಳೆ ಅವಳು, ಪರಿಚಯ ಬೆಳೆಸ್ಕೊಳಕ್ಕೆ, ಲವ್ ಪ್ರೀತಿ ಮಾಡಕ್ಕೆ, ಇನ್ನು ಮಾತಾಡಕ್ಕೆ.
ಹಾ, ಅವ್ರ ಅತ್ತೆ ಅವ್ರ ಮಾವ ನಿಂಗೇನ್ ಗೊತ್ತಿರ್ತೈತೆ? ಓ, ನಿಮ್ಮ ಅಪ್ಪನು ನಿಮ್ಮ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಅತ್ತೆ ಮಾವ ಅಂತಿರೋದಾ?
ಹ್ಮ್ ಹ್ಮ್
ಅಮ್ಮನ ಅತ್ತೆ ಮಾವ ಅಂತಿರೋದಾ? ಅದು ನಿನ್ಗೆ ನಿನ್ನೆ ಅಂದಿರ್ಬೋದು, ನನ್ಗೆ ತುಂಬಾ ದಿನ ಅಂತವಳೆ.
ನಿನಗ್ ತುಂಬಾ ದಿನ ಅಂದ್ರೆ ಎಷ್ಟ್ ದಿನ ಆಗೋಯ್ತು?
ಪ್ರೀತಿ ಹುಟ್ಟೋದಕ್ಕ ಒಂದ್ ಸೆಕೆಂಡ್ ಸಾಕು.
ನಾನ್ ಹೇಳ್ದೆ ಅವನ್ಗೆ, ಅವಳಿಗೆ, ಅವನ್ ಸರಿ ಇಲ್ಲ, ಅವನು ಹುಡ್ಗಿರ್ ಕಂಡ್ರೆ ಹುಚ್ಚು, ಅವನ್ ಅಂತವನೇ, ನಮ್ಮೂರಲ್ಲಿ ಯಾವ ಹುಡ್ಗಿರ್ ನೋಡಿದ್ರೆ ಅವ್ನ್ ಭಯ ಪಡ್ತಾರೆ, ಅವನ್ ಅವನ್
ಏನಂತ? ಹಾ ಹಾ ಹಾ, ಇಲ್ಲ ಅಭಿ, ಅದು ಸುಳ್ಳು, ಅದು ಸುಳ್ಳು.
ಮೆಸೇಜ್ ಮಾಡಕ್ ಎಲ್ಲ ಹೋಗ್ಬೇಡ ಅಂತ ಹೇಳ್ಬಿಟ್ಟಿದೀನಿ ನಾನು.
ಯಾರ ಬಗ್ಗೆ ಹೇಳಿದ್ದೆ ಆತರ?
ಯಾರ ಬಗ್ಗೆ ಹೇಳ್ಬೇಕೋ ಹೇಳಿದ್ದೀನಿ.
ನಾನು ಆತರ ನಾನು ಆತರ ಏನಕ್ಕೆ ಮಾಡ್ತೀನಿ?
ನೀನ್ ನಿನ್ ಬಗ್ಗೆ ಹೇಳಿಲ್ಲ, ನಿನ್ಗೆ ಯಾರು ಮಾಡಿದ್ದಾರ ಅವ್ರಿಗೆ ಅವ್ರ ಬಗ್ಗೆ ಹೇಳಿದ್ದೀನಿ ನಾನು.
ನನಗೆ ನನಗೆ ನಿನ್ಗೊಂದು ಗೊತ್ತಾ, ನನ್ ನಿನ್ನೆಯಿಂದ ಎದೆ ನೋವ್ತೈತೆ
ಏನು ನಿನ್ಗೆ ಅದೇ ನೋಡ್ರೆ ಹಾಸ್ಪಿಟ್ಲ್ಗೆ ಹೋಗೋ, ನಿನ್ಗೆ ಅದೇ ನೋಡ್ರೆ ಹಾಸ್ಪಿಟ್ಲ್ಗೆ ಹೋಗೋ.
ನೋವ್ತೈತೆ. ಕೇಳು, ಏನಕ್ಕೆ ಎದೆ ನೋವ್ತೈತೆ ಅಂತ.
ಏನ್ ಕೇಳ್ಬಿಡು.
ಏನಕ್ಕೆ ಎದೆ ನೋವ್ತೈತೆ ಗೊತ್ತಾ?
ಹಾ ಹಾ
ಅವಳು ಎರಡ್ ಮೂರ್ ದಿವಸದಿಂದ ನಾನು ಎದೆಯಲ್ಲೇ ಬಂದು ಓಡಾಡ್ತಾವಳೆ. ಎದೆಯಲ್ಲಿ ಓಡಾಡಿ ಓಡಾಡಿ ಎದೆಯಲ್ಲೇ ಅವಳೆ ಅವಳು. ಗೂಡ್ ಕಟ್ಕೊಂಡ್ಬಿಟ್ಟವಳೆ, ಗೂಡ್ ಕಟ್ಕೊಂಡ್ಬಿಟ್ಟವಳೆ,
ಏನೋ ಗೋಳಿನ ಅವಳು ಎದ ಓಡಾಡಕ, ಏನೋ ಗೋಳಿನ ಅವಳು ಎದ ಓಡಾಡಕ,
ಗೂಡ್ ಕಟ್ಕೊಂಡ್ಬಿಟ್ಟವಳ ಬಿ ಅವಳು.
ಗೂಡ್ ಕಟ್ಕೊಂಡ್ಬಿಟ್ಟವಳೆ.
ನನ್ ನಿನ್ ಗೊತ್ತಿಲ್ಲ, ನನ್ಗೆ ಪೂಜೆ ಮಾಡೋದೇ ಬರ್ತಾ ಇರ್ಲಿಲ್ಲ,
ಪರ್ಕೆ ಹತ್ಕೊಂಡು ಹೊಡ್ಸ್ಕೊಂಬಿಡು ಹೇಳ್ತೀನಿ, ಗೂಡ್ ಕಟ್ಕೊಂಡಿದ್ರೆ. ಪರ್ಕೆ ಹತ್ಕೊಂಡು ಹೊಡ್ಸ್ಕೊಂಬಿಡು ಹೇಳ್ತೀನಿ, ಗೂಡ್ ಕಟ್ಕೊಂಡಿದ್ರೆ.
ಬರ್ತಾ ಇರ್ಲಿಲ್ಲ
ಏ.
ಹಾ
ಅಭಿ. ನನ್ಗೆ ಪೂಜೆ ಮಾಡೋದೇ ನಂಗೆ ಅಭ್ಯಾಸ ಇಲ್ಲ ಅಂತದ್ದು.
ಹಾ
ನನ್ನ ಹೃದಯ ಅನ್ನೋ ದೇಗುಲದಲ್ಲಿರೋ ಸ್ವಪ್ನ ಡೈಲಿ ಪೂಜೆ ಮಾಡ್ತಾ ಇದ್ದೀನಿ ಅಭಿ.
ನಿನ್
ಅಂತದ್ದು ನನ್ನ ಹೃದಯ ಅನ್ನೋ ದೇವದಲ್ಲಿರೋ ಸ್ವಪ್ನ ಕಡೆಯಲ್ಲಿ ಪೂಜೆ ಮಾಡ್ತಾ ಇದ್ದೀನಿ.
ಪೂಜೆ ಎತ್ಕೊಂಡೋಗಿ
ನಿನ್ಗೊಂದ್ ಹೇಳ್ತಾ ಇದ್ದೀನಿ, ನೀನ್ ಚಿಕ್ಕವನಾಗಿ ಹೇಳ್ತಾ ಇದ್ದೀನಿ, ಹುಡುಗಿ ಮಾಡ್ತಾವು.
ಹಾ ಮರ್ತೋಗಕ್ಕೆಲ್ಲ ಆಗಲ್ಲ.
ಹ್ಮ್
ನೀನ್ ಸುಮ್ನೆ ನೀನು ತಲೆ ತಿನ್ಬೇಡ.
ಬಿ, ನಿಂಗೊಂದ್ ಹೇಳ್ತೀನಿ ಕೇಳು, ನಿಜ ಹೇಳ್ತೀನಿ.
ನೋ, ನೀನ್ ಎಷ್ಟ್ ಹೇಳಿದ್ರೆ ಅಷ್ಟೇ, ನೀನ್ ಸುಮ್ನೆ ಇರೋಣ ನೀನು.
ನಾನು ಹೇಳ್ತೀನಿ ಕೇಳು,
ನೋ, ನೀನ್ ಎಷ್ಟ್ ಹೇಳಿದ್ರೆ ಅಷ್ಟೇ, ನೀನ್ ಸುಮ್ನೆ ಇರೋಣ ನೀನು.
ನಾನು ಹೇಳ್ತೀನಿ ಕೇಳು,
ಓ ಮಾ ಗೋ ಟುರುಲಾ.
ನಾನು ಅವಳು ನೋಡಕ್ ಹೋಗಿದ್ದೆ ನಿನ್ನೆ. ಹೆಂಗೋಳೆ ಗೊತ್ತಾ, ಅಪರೂಪಕ್ಕೆ ಭೂಮಿ ಮೇಲೆ ಇಲ್ದಿರುವಂತಹ ದೇವಕನ್ಯೆ ಅವಳು. ಅವಳ ಕಣ್ಣುಗಳು ಕಲ್ಲಂಗಡಿ ಹಣ್ಣುಗಳ ತರ ಐತೆ, ಅವಳ ತುಟಿಗಳು ತೊಂಡೆ ಹಣ್ಣುಗಳ ತರ ಐತೆ, ಅವಳ ಕೂದ್ಲು ಹೆಂಗೈತೆ ಗೊತ್ತಾ, ಮಲೆನಾಡಿನ ತೋಟಗಳ ತರ ಐತೆ.
ದೇವಕ ನೀನ್ ಸುಮ್ನೆ ನನ್
ಸೊ ಅವಳು ನನಗೆ ಸ್ವಂತ. ಅವಳ ಕಣ್ಣುಗಳು ಕಲ್ಲಂಗಡಿ ಹಣ್ಣುಗಳ ತರ ಐತೆ, ಅವಳ ತುಟಿಗಳು ತೊಂಡೆ ಹಣ್ಣುಗಳ ತರ ಐತೆ, ಅವಳ ಕೂದ್ಲು ಹೆಂಗೈತೆ ಗೊತ್ತಾ, ಮಲೆನಾಡಿನ ತೋಟಗಳ ತರ ಐತೆ.
ದೇವಕ ನೀನ್ ಸುಮ್ನೆ ನನ್
ಸೊ ಅವಳು ನನಗೆ ಸ್ವಂತ, ಅವಳು ನನಗೆ ಸ್ವಂತ.
ನನ್ ಕೈಯಲ್ಲಿ ಮಾತಾಡಕ ಬಿ ಪಿ ರೈಸ್ ಮಾಡಿಸ್ಬೇಡ ನೀನು.
ನಿನ್ಗೆ ಬಿ ಪಿ ಬಂದ್ರು
ಅವಳು ನೀನು ನೂರಲ್ಲ ಇನ್ನೂರು ಹೇಳು, ಇನ್ನೂರಲ್ಲ ಸಾವಿರ ಹೇಳ್ಕೊ. ಅವಳು ನನ್ನವಳು, ನನ್ ಬಿಟ್ರೆ ಇನ್ ಯಾವ ಹುಡ್ಗಿನೂ ಯಾವ ಹುಡ್ಗನು ಕಣ್ಣೆತ್ ನೋಡಲ್ಲ ಅವಳು.
ನಿನಗ್ ಗೊತ್ತಾ ಗೊತ್ತಿಲ್ಲ ಗೊತ್ತಿಲ್ಲ ಅವಳು ನಾನು ಅವಳು ಖರ್ಚಿಕ, ಅವಳು ಏನಕ್ಕೋ ಮನೆ ಖರ್ಚಿಕೋ ದುಡ್ಡು ಕೂಡ ಹಾಕಿದ್ದೀನಿ ಗೊತ್ತಾ.
ಯಾರು ಹುಡುಗಿ ಲಕ್ಷ ಕೇಳಿದ್ರೆ ನಾಲ್ಕಕ್ ರೆಡಿ, ಹುಡುಗಿ ಲಕ್ಷ ಕೇಳಿದ್ರೆ ನಾಲ್ಕಕ್ ರೆಡಿ.
ನಾನು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾ
ಇವಾಗ ಹತ್ತು ಸಾವಿರ ಹಾಕ್ಸ್ಕೊಂಡಿದ್ದಾಳೆ, ಏನೋ ಅರ್ಜೆಂಟ್ ಅಂತ ಹಾಕ್ಸ್ಕೊಂಡಿದ್ದಾಳೆ ಅಷ್ಟೇ.
ಹಾ ಏನಕ್ಕೆ ಹಾಕ್ಸ್ಕೊಂಡ್ಲ?
ಏನೋ ಅವರ ತಾಯಿಗೇನೋ ಹುಷಾರಿಲ್ಲ ಅಂತ ಹಾಕ್ಸ್ಕೊಂಡಿದ್ದಾಳೆ ಪಾಪ.
ನಿನ್ನ ಹತ್ರ ದುಡ್ಡು ಹಾಕ್ಸ್ಕೊಂಡ್ಲ?
ಹಾ ಹಾಕ್ಸ್ಕೊಂಡ್ಲು.
ಮತ್ತೆ ನನ್ನ ಹತ್ರ ಹಾಕ್ಸ್ಕೊಂಡ್ಲ? ನನ್ ಲವ್ ಮಾಡ್ತಾಳ, ಅದಕ್ಕೆ ನನ್ನ ಹತ್ರ ಹಾಕ್ಸ್ಕೊಂಡವಳೆ.
ಯಾ ತೋರ್ಸು
ತೋರ್ಸಿನಿ, ನಾನು ಹಾಕಿದ್ದಿಲ್ಲ, ನಾನು ತೋರ್ಸಿ ನೋಡು, ನೋಡು ತೋರ್ಸಿ ನೋಡು.
ತೋರ್ಸು ಫಸ್ಟು.
ಸ್ವಪ್ನ ಸ್ವಪ್ನ
ಅದು ಸ್ವಪ್ನ ನಂಬರ್ ಬ್ಯಾರೆ ಇದೆ ನೋಡೋದು. ಅದು ಸ್ವಪ್ನ ನಂಬರ್ ಬ್ಯಾರೆ ಇದೆ ನೋಡೋದು.
ನಂಬರ್ ಅವೆಲ್ಲ ಏನು ನಿಂಗ ಸ್ವಪ್ನ ಹೆಸರು ಐತೆ ತಾನೆ?
ಸ್ವಪ್ನ ನೀನ್ ಯಾವ ಸ್ವಪ್ನಕ್ಕಾಗಿರ್ತೀಯೋ
ಅಪ್ಪ ನಿಂಗೆ ಅವೆಲ್ಲ ಬೇಡ, ನಾನು ಹಾಕಿದ್ದೀನಿ. ಅವೆಲ್ಲ ಫೋನಲ್ಲಿ ಹೇಳೋಳೆ, ನಾನು ಅಂದ್ರೆ ಅವ್ಳು ತುಂಬಾ ಇಷ್ಟ, ಹತ್ರದಲ್ಲಿ ಮೀಟ್ ಮಾಡ್ತೀನಿ ಅಂತ ಹೇಳೋಳೆ. ಹೋಗ್ತೀರಿ ಎಲ್ಲಾದ್ರೂ ಜಾಲಿಯಾಗಿ ನಂದಿ ಹಿಲ್ಸ್ಗೆ ಹೋಗ್ತೀರಿ, ಇಲ್ಲ ಅಂತ ಹೇಳಿದ್ರೆ ಈಶಾ ಟೆಂಪಲ್ಗೆ ಹೋಗ್ತೀರಿ, ಎಲ್ಲ ಒಂದಕ್ಕೆ ಹೋಗ್ತೀರಿ, ಲಾಂಗ್ ಡ್ರೈವ್ ಹೋಗ್ತೀರಿ.
ಏನು ಏನು ಮೀಟ್ ಪಾ ಅವೆಲ್ಲ ಕನ್ಸಲ್ಲೇ
ಹೋಗ್ತೀರಿ, ಎಲ್ಲಾದ್ರೂ ಜಾಲಿ ನಂದಿ ಹೋಗ್ತೀರಿ, ಈಶಾ ಟೆಂಪಲ್ ಹೋಗ್ತೀರಿ, ಎಲ್ಲಾದ್ರೂ ಹೋಗ್ತೀರಿ, ಲಾಂಗ್ ಹೋಗ್ತೀರಿ.
ರಿಯಲ್ ಆಗೆಲ್ಲ ಆಗೋದ್ ನನ್ ಜೊತೆ, ಸರಿನಾ?
ನೀನ್ ನೀನ್ ನಿನ್ ಗೊತ್ತಾಗ್ತಿಲ್ಲ ನಿಂಗೆ ಅಭಿ, ಅವ್ಳು ನನ್ನ ಎಷ್ಟು ಹಚ್ಕೊಂಡ್ಬಿಟ್ಟವಳೆ ಗೊತ್ತಾ?
ನಿನ್ ಜೊತೆ
ಅವಳು ಬೆಳಗ್ಗೆ ಇದ್ರೆ ಮಗಕ್ಕ ಸ್ನೋ ಪೌಡರ್ ಹಚ್ಕೊಂತಾರಲ್ಲ ಗೊತ್ತಿಲ್ಲ, ಬಟ್ ನನ್ನ ಮೈಗೆಲ್ಲ ಹಚ್ಕೊಂಡ್ಬಿಟ್ಟವಳೆ.
ಹಾ
ಅವಳು ಬೆಳಗ್ಗೆ ಇದ್ರೆ ಮಗಕ್ಕ ಸ್ನೋ ಪೌಡರ್ ಹಚ್ಕೊಂತಾರಲ್ಲ ಗೊತ್ತಿಲ್ಲ, ಬಟ್ ನನ್ನ ಮೈಗೆಲ್ಲ ಹಚ್ಕೊಂಡ್ಬಿಟ್ಟವಳೆ.
ಹಾ
ನಾವು ಮನ್ಸೆಲ್ಲ ನಾನೇ.
ಮೈಗೆಲ್ಲ ಹಚ್ಕೊಂಡಿದ್ದಲ್ಲ ಅವಳು ನಿನ್ ಪಕ್ಕ ನಿನ್ನ ನೋಡಿರೋದಷ್ಟೇ, ನೀನ್ ಅವಳ ಹತ್ರ ಹೋಗಿಲ್ಲ.
ಹೌದು ಅಷ್ಟೇ. ನೀನ್ ನಿನ್ನ ನೋಡಿಲ್ವಲ್ಲ ನೀನು
ಯಾರು? ನಾನು ಅವಳ ಡಿ ಪಿ ನೋಡ್ದಾಗೆ ನಾನು ಅವಳು ನಾನು ರಾಣಿ ಅನ್ಕೊಂಡಿದ್ದೀನಿ. ಡಿ ಪಿ ನೋಡ್ದಾಗೆ ನಾನು ಅವಳು ನಾನು ರಾಣಿ ಅನ್ಕೊಂಡಿದ್ದೀನಿ.
ಆರಾಮಾಗಿ ನೀನು ಯಾರಾದ್ರೂ ಬೇರೆ ಹುಡುಗಿ ಬರ್ತಾಳೆ, ಬೇರೆ ಹುಡುಗಿ ಬರ್ತಾಳೆ, ನೀನು ಅವಳನ್ನ ಪ್ರೀತಿ ಮಾಡ್ಕೋ, ಅವಳ ಜೊತೆ ಇರು, ಇವಳನ್ನ ಬಿಟ್ಬಿಡು, ಇವಳನ್ನ ಬಿಟ್ಬಿಡು.
ಸರಿ ಆಯ್ತು, ನೀನು ಇವೆಲ್ಲ ನೀ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇವಳನ್ನೆಲ್ಲ ಬಿಡಕ್ಕಾಗಲ್ಲ. ನೀನ್ ಸುಮ್ನೆ ನಾನು ಕೋಪ ಪಡಿಸ್ಬೇಡ.
ಇಟ್ಕೊಂಡ್ರೆ ಬದುಕಕ್ಕಾಗಲ್ಲ ಬಿಟ್ಬಿಡು, ಇಟ್ಕೊಂಡ್ರೆ ಬದುಕಕ್ಕಾಗಲ್ಲ ಬಿಟ್ಬಿಡು. ಸರಿ, ಇವಾಗ ನಿಂಗೂ ಗಲಾಟೆ ಬೇಡ, ನನಗೂ ಗಲಾಟೆ ಬೇಡ, ಜಗಳ ಬೇಡ.
ಹಾ ಅದೇ ಹೇಳ್ತಾ ಇರೋದು. ಹಾ
ನಿನ್ನ ಪ್ರೀತಿ ಮಾಡಿದ್ರೆ ನೀನ್ ಕರ್ಕೊಂಡು ಹೋಗೋ, ನಾನು ಪ್ರೀತಿ ಮಾಡಿದ್ರೆ ನಾನ್ ಕರ್ಕೊಂಡು ಹೋಗ್ತೀನಿ.
ಹಾ ನಾನ್ ಕರ್ಕೊಂಡು ಹೋಗ್ತೀನಿ.
ನಿನಗಿಂತ ಬೆಟರ್ ಆಗಿರೋ ನನ್ನ ಪ್ರೀತಿ ಅಂತ ನಾನು ಪ್ರೂವ್ ಮಾಡ್ಕೊಂತೀನಿ.
ನಿಂಗೂ ಗಲಾಟೆ ಬೇಡ, ನಂಗೂ ಗಲಾಟೆ ಬೇಡ. ನೀನು ಪ್ರೀತಿ ಮಾಡಿ ನೀನು ಕರ್ಕೊಂಡು ಹೋಗು. ನಾನು ಪ್ರೀತಿ ಮಾಡಿ ನಾನು ನಿನಗಿಂತ ಬೆಟರ್ ಆಗಿರೋ
ಸರಿ, ನಾನು ಪ್ರೂವ್ ಮಾಡ್ಕೊಂತೀನಿ.
ಏನ್ ಪ್ರೂವ್ ಮಾಡ್ ಆಯ್ತು, ನನ್ ನನ್ನ ಲವ್ ನಾನು ಪ್ರೂವ್ ಮಾಡ್ಕೊಂತೀನಿ, ನಾನು ಪ್ರೂವ್ ಮಾಡ್ಕೊಂತೀನಿ.
ಏನು ನಿನ್ಗೊಬ್ಬನಿಗೆ ಬರೋದು, ನನ್ಗೆಲ್ಲ ಬರಲ್ವಾ ಪ್ರೀತಿ ಮಾಡಕ್ಕೆ?
ನಾನು ಅವಳಿಗೋಸ್ಕರ ಏನೇ ಏನ್ ಬೇಕಾದ್ರೂ ರೆಡಿ ನಾನು.
ಯಾರೋ
ಬೇಕಾದ್ರೆ ಮೊಣಕಾಲಲ್ಲಿ ಬೆಟ್ಟ ಹಾಕೋಕ್ಕೂ ರೆಡಿ ನಾನು.
ಯಾರೋ ನನ್ ನಾನು ನನ್ ಪ್ರಾಣ ಕೊಡಕ್ಕೆ ರೆಡಿ ಅಂದ್ಮೇಲೆ ಇನ್ನೇನ್ ಅವಳು ಕೇಳಿದ್ದೆಲ್ಲ ಮಾಡಕ್ಕೆ ನಾನು ರೆಡಿ.
ಹೌದು, ಕೈಯಲ್ಲಿ ಕರ್ಕೊಂಡು ಇಟ್ಕೊಳ್ಳೋಕ್ಕೂ ರೆಡಿ. ನೀನ್ ಪ್ರಾಣ ಕೊಟ್ಬಿಟ್ರೆ ನೀನು ಆ ಹುಡುಗಿ ಜೊತೆ ಎಲ್ಲ ಬದುಕ್ತಿ, ಕೊಟ್ಬಿಡ ಆಯ್ತು, ನಾನು ಬದುಕೊಂತೀನಿ ಅವಳ ಜೊತೆ.
ನಾನು ಪ್ರಾಣ ಕೊಡಕ್ಕೆ ರೆಡಿ ಅಂದ್ಮೇಲೆ ಇನ್ನೇನ್ ಅವಳು ಕೇಳಿದ್ದೆಲ್ಲ ಮಾಡಕ್ಕೆ ನಾನು ರೆಡಿ.
ನೀನ್ ಪ್ರಾಣ ಕೊಟ್ಬಿಟ್ರೆ ನೀನು ಆ ಹುಡುಗಿ ಜೊತೆ ಎಲ್ಲ ಬದುಕ್ತಿ, ಕೊಟ್ಬಿಡ ಆಯ್ತು, ನಾನು ಬದುಕೊಂತೀನಿ ಅವಳ ಜೊತೆ.
ನಾನು ಮಾಡ್ತೀನಿ ಕರ್ಪೂರೇನ, ನೀನ್ ಒಂದ್ ಅನ್ಸ್ಕೊಂಡ್ ನಾನು ಹತ್ತು ಅನ್ಸ್ಕೊಂತೀನಿ. ನಮ್ಮೂರ್ ಕಡೆ ಯಾವ ಯಾವ ದೇವ್ರಿದ್ಯಾ ಅದ್ರಿಗೆಲ್ಲ ನಾನು ಪೂಜೆ ಮಾಡಿಸ್ತೀನಿ.
ಹಾ, ನಾನ್ ನೀನ್ ಪೂಜೆ ಮಾಡಿಸ್ತೀಯ, ಪೂಜೆ ಪ್ರತಿಯೊಬ್ರು ಮಾಡಿಸ್ತಾರೆ.
ಅವಳು ಅವಳ ಮೇಲೆ ಅರ್ಚನೆ ಮಾಡಿಸ್ತೀನಿ ನಾನು.
ನೀನ್ ಅರ್ಚನೆ ಆದ್ರೂ ಮಾಡಿಸ್ಕೊ, ನೀನ್ ನೈನ್ ಆದ್ರೂ ಮಾಡಿಸ್ಕೊ, ನೀನ್ ಅರ್ಚನೆ ಆದ್ರೂ ಮಾಡಿಸ್ಕೊ, ನೀನ್ ನೈನ್ ಆದ್ರೂ ಮಾಡಿಸ್ಕೊ.
ಹಾ,
ಬಟ್ ನಾನು ಅದಕ್ಕಿಂತ ಬೆಟರ್ ಅನ್ನೋ ಹತ್ರ ಪ್ರೂವ್ ಮಾಡ್ಕೊಳಕ್ಕೆ ಮೊಣಕಾಲಲ್ಲಿ ಬೆಟ್ಟ ಹಾಕ್ತೀನಿ, ಕೈಯಲ್ಲಿ ಕರ್ಪೂರ ಹಚ್ಕೊಂತೀನಿ, ಆ ತಲೆಯಲ್ಲಿ ಕಲ್ಲು ಹೊಡಿತೀನಿ.
ನೀನ್ ಸುಮ್ನೆ ಪಾಪ ಮಾಡಿಸ್ಬೇಡ್ವಾ? ಅವೆಲ್ಲ ಅವೆಲ್ಲ ಬೇಕಾಗಿಲ್ಲ.
ನಾನು
ನಾನ್ ದೊಡ್ಡವನ್ ಅಂತ ಹೇಳ್ಬಿಟ್ಟು ದೊಡ್ಡವನಾಗಿ ಒಂದ್ ಮಾತು ಹೇಳ್ತಾ ಇದ್ದೀನಿ, ಅವ್ಳಿಗೆ ಬಿಟ್ಟಾಕ.
ನೀನ್ ದೊಡ್ಡವನ್ ದೊಡ್ಡವನ್ ಅನ್ಬಿಟ್ಟು ಇವಾಗ ಮಾಡಿಕ್ಕಿರೋ ಕೆಲ್ಸ ಸಾಕು, ಸಪೋರ್ಟ್ ಮಾಡ್ತೀನಿ ಸಪೋರ್ಟ್ ಮಾಡ್ತೀನಿ ಅನ್ಬಿಟ್ಟು
ನಿಂಗ್ ಗೊತ್ತಿಲ್ಲ, ನೀನ್ ಹೌದು, ನಾನು ಅವಳು ಮೀಟ್ ಮಾಡ್ತೀನಿ ಅಂತ ಹೇಳೋಳೆ ನಾನು.
ನಾನು ಮೀಟ್ ಮಾಡ್ತೀನಿ ಅಂತ ಹೇಳೋಲ್ಲ ತಾನೆ?
ಹ್ಮ್
ಯಾರ ಜೊತೆ ಬರುತ್ತಲ್ಲ ನೋಡ್ಬಿಡೋಣ ಅವತ್ತೇ ಲಾಸ್ಟ್.
ಆಯ್ತು, ಲಾಸ್ಟ್ ಅಲ್ಲ ನೀನು. ಅವಳು ನೀನು ಪ್ರೀತಿ ಮಾಡಿದ್ರು ನಾನು ಪ್ರೀತಿ ಮಾಡಿದ್ರು ನಿನಗಿಂತ ಪ್ರೀತಿ ನಂದು ಜಾಸ್ತಿ ಅಂತ ನಾನು ಪ್ರೂವ್ ಮಾಡ್ಕೊಂತೀನಿ.
ನಾನು ಪ್ರೂವ್ ಮಾಡ್ಕೊಂತೀನಿ, ನಾನು ಯಾವಾಗ ಮಾಡ್ಕೊಂತ ಇದ್ದೀನಿ.
ನಿಂಗ್ ಗೊತ್ತಿಲ್ಲ ಅಭಿ, ಅವಳು ನಾನು ನೋಡಿದ್ದೀನಿ, ಹೆಂಗವಳೆ ಗೊತ್ತಾ, ಹೆಂಗವಳೆ ಗೊತ್ತಾ ಅವಳು.
ಸರಿ ಆಯ್ತು ಹೋಗು, ನೀನ್ ಎಷ್ಟು ಹೇಳಿದ್ರೇನು ಅವಳು ರಾಣಿ ತರನೇ ಇರೋದು, ಹೋಗು ನೀನ್ ಸುಮ್ನೆ.
ಅವಳು ರಾಣಿ ಆದ್ರೆ ರಾಣಿ ತಾನೆ ರಾಜ ಬಿಟ್ಟಾಕ್ ಅವಳು ರಾಣಿ ಆದ್ರೆ ರಾಣಿ ತಾನೆ ರಾಜ ಬಿಟ್ಟಾಕ್.
ನಾನ್ ನಾನ್
ನಿನ್ನ ರಾಜ ನಾನು, ನನ್ನ ರಾಣಿ ನೀನು, ಪ್ರೇಮ.
ಜೀವನದಲ್ಲಿರೋ ಏಕೈಕ ರಾಣಿ ಅಂದ್ರೆ ಅದು ಸ್ವಪ್ನನೇ.
ಹಾ
ಜೀವನದಲ್ಲಿರೋ ಏಕೈಕ ರಾಣಿ ಅಂದ್ರೆ ಅದು ಸ್ವಪ್ನನೇ,
ಹಾ
ಬರೀ ಇಂಥದೆಯಾ?
ಸ್ವಪ್ನ, ನೀನ್ ಸ್ವಪ್ನನ ಹೋಗು ಸುಮ್ನೆ.
ಸ್ವಪ್ನನೇ ಅದು. ನಾ ಅದಕ್ಕೆ ಹಂಗೆ ಬಿಟ್ಟಾಕು ಸ್ವಪ್ನ ಬಿಟ್ಟಾಕ್ ನಾನು.
ಸ್ವಪ್ನ ಬಿಡಕ್ಕೆಲ್ಲ ಆಗಲ್ಲ, ನನ್ ಸ್ವಪ್ನ ಅವಳು. ನಾನು ನಮ್ ಫ್ರೆಂಡುಗಳು ಅಲ್ಲಿ ನಮ್ ಮಚ್ಚ ಹೋಗ್ತಾ ಇದ್ರೆ ಸ್ವಪ್ನ ಅನ್ಕೊಂಡು ಅವಳನ್ನ ಅವನ್ನೇ ಹಗ್ ಮಾಡ್ಕೊಳಕ್ ಹೋಗ್ತಾ ಇದೀನಿ ಹೋಗ್ತಾ ಇದೀನಿ.
ಹಾ ಹಾ ಮತ್ತೆ ಅವನ್ನ ಮಾಡ್ಕೊಂಡ್ಬಿಡೋಗು, ಮತ್ತೆ ಅವನ್ನ ಮಾಡ್ಕೊಂಡ್ಬಿಡೋಗು. ಇಲ್ಲ ಸ್ವಪ್ನ ಅಂತ ನಾನು ಅಚ್ಚೆ ಕೂಡ ಹಾಕ್ಸ್ಕೊ, ಟ್ಯಾಟು ಕೂಡ ಹಾಕ್ಸ್ಕೊಂತ ಇದ್ದೀನಿ.
ನಾನು ಇಲ್ಲ ಹಾಕ್ಸ್ಕೊಂತೀನಿ, ಎದೆ ಮೇಲೆ ಹಾಕ್ಸ್ಕೊಂತೀನಿ.
ಎಲ್ಲೇ ಎದೆ ಮೇಲೆ ಹಾಕ್ಸ್ಕೊಂಡ್ಬಿಟ್ಟಿದ್ಯಾ ನೀನ್? ಎದೆ ಮೇಲೆ ಹಾಕ್ಸ್ಕೊಂಡ್ರೆ ನಾನು ಕಿಡ್ನಿ ಮೇಲೆ ಹಾಕ್ಸ್ಕೊಂತ, ನೀನ್ ಎದೆ ಮೇಲೆ ಹಾಕ್ಸ್ಕೊಂಡ್ರೆ ನಾನು ಕಿಡ್ನಿ ಮೇಲೆ ಹಾಕ್ಸ್ಕೊಂತ
ಹೆಂಗೆ ಕಿಡ್ನಿ ಓಪನ್ ಆಗ್ಬಿಟ್ಟು ಹಾಕ್ಸ್ಕತ್ತೀಯ?
ಹಾಕ್ಸ್ಕೊಂತೀನಿ ಹಾಕ್ಸ್ಕೊಂತೀನಿ ನಾನು.
ಆಯ್ತು ಹಾಕ್ಸ್ಕೊ. ನಾನ ಯಾರ್ ಪ್ರೀತಿ ಯಾರ್ ಜಾಸ್ತಿ ಅಂದ್ರೆ ಗೊತ್ತಾಗುತ್ತೆ.
ನನಗೆ ನೋಡ್ದೆ ಅದೇ ಹೆಂಗಳೆ ಗೊತ್ತಾ, ಅಪರೂಪಕ್ಕೆ ಭೂಮಿ ಮೇಲೆ ಇಳಿದಿರೋ ದೇವ ಕನ್ಯೆ ಹತ್ರ ಅವಳೆ.
ಅತಿಲೋಕ ಸುಂದರಿ, ಅತಿಲೋಕ ಸುಂದರಿ.
ಸರಿ ಆಯ್ತು, ಸರಿ ಆಯ್ತು, ನನಗೆ ಬಿ ಪಿ ರೈಸ್ ಮಾಡ್ಬೇಡ, ನೀನ್ ಹೋಗು, ನೀನ್ ಸುಮ್ನೆ ಹೋಗು, ನೀನ್ ಸುಮ್ನೆ ಹೋಗೋಣ.
ಹೆಂಗವಳೆ ಗೊತ್ತಾ? ನಿಂಗ್ ಸೆಟ್, ನಿಂಗ್ ಅವಳು ಸೆಟ್ ಆಗಲ್ಲ, ನಿಂಗ್ ಅವಳು ಸೆಟ್ ಆಗಲ್ಲ, ನಿಂಗ್ ಅವಳು ಸೆಟ್ ಆಗಲ್ಲ, ಆರಾಮಾಗಿರು ನೀನು.
ನೀನು ನೀನ್ ನಾನು ಸುಮ್ನೆ ನನ್ಗೆ ಇದ್ ಮಾಡ್ಬಿಟ್ಟೆ, ನನ್ಗೆ ತಲೆನೋವು ಬರ್ಸ್ಬೇಡ, ಹೋಗೋಣ ನೀನು.
ನನಗೆ ನಿಂಗ್ ತಲೆನೋವು ಬರ್ಸಿದ್ರೆ ಡೋಲೋ ಸಿಕ್ಸ್ ಫಿಫ್ಟಿ ಎತ್ಕೊಂಬಂದ್ ಮಾತೆ ಕೊಡ್ತೀನಿ, ಬರ್ಸಿದ್ರೆ ಡೋಲೋ ಸಿಕ್ಸ್ ಫಿಫ್ಟಿ ಎತ್ಕೊಂಬಂದ್ ಮಾತೆ
ಸರಿ
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ.
ಸರಿ ಆಯ್ತು ಹೋಗು, ಸರಿ ಆಯ್ತು,
ಕೊಡ್ತೀನಿ, ತಿಂದು ಸರೋತೈತೆ ನಂಗೆ. ಬೆ ಇವಾಗ ಅವಾಗ ಫೋನ್ ಮಾಡ್ತಾಳೆ, ನಾನು ಸ್ವಪ್ನ ಕಾಲ್ ಮಾಡ್ತಾಳೆ.
ಸರಿ ಆಯ್ತು ಹೋಗು. ಅದ್ರಕ್ಕಿನ್ನೊಂದು ಮೆಸೇಜ್ ಬಂದ್ರೆ ಅವಾಗ ಕೇಳು.
ಹಾ, ಇವಾಗ ಅವಾಗ ಮಾಡ್ತಾಳೆ, ಎಲ್ಲೋ ಆಚೆ ಇದ್ದೀನಿ ಅಂತ ಹೇಳಿದ್ಲು, ಮಾತಾಡ್ತೀನಿ.
ಸರಿ ಆಯ್ತು, ಅದ್ರಗೊಂದು ಮೆಸೇಜ್ ಬಂದ್ರೆ ಕೇಳು.
ಸರಿ ಸ್ವಪ್ನ ನನ್ನವಳು, ಸರಿ ಸ್ವಪ್ನ ನನ್ನವಳು.
ಕೇಳು.
ಏ.
ನಿನ್ನವಳಲ್ಲ ಹೋಗ್, ನನ್ನವಳು.